ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕನ್ನಡ ಕವಿಗಳು. ಮೂರನೆಯವರು ಡಾಕ್ಟರ್ ಶಿವರಾಮ್ ಕಾರಂತ್. ಅವರ ಪೂರ್ಣ ಹೆಸರು ಕೋಟ ಶಿವರಾಮ್ ಕಾರಂತ್. ಅವರ ಬಿರುದು ಕಡಲ ತೀರದ ಭಾರ್ಗವ. ಜನನ 10th October 1902. ಅವರ ಮರಣ 9th December 1997. ಅವರ ಹುಟ್ಟಿದ ಸ್ಥಳ ಉಡುಪಿ ಜಿಲ್ಲೆ ಕೋಟ. ಅವರ ಕವನ ಸಂಕಲನಗಳು ನೀಲ್ಗಗವನಗಳು ಮತ್ತು ರಾಷ್ಟ್ರಗೀತೆ. ಅವರ ಕಥನ ಸಂಕಲನಗಳು ಹಸಿವು ಹಾವು. ಅವರ ನಾಟಕಗಳು ಹಣೆ ಬರಹ ಮತ್ತು ವಿಜಯದಶಮಿ. ಕಾದಂಬರಿಗಳು ಮುಖರ್ಜಿಯ ಕನಸುಗಳು ಮತ್ತು ಚೋಮನ ದುಡಿ ಮತ್ತು ಜನಪದ ಸಾಹಿತ್ಯ ಯಕ್ಷಗಾನ ಬಯಲಾಟ. ಅವರ ಆತ್ಮಕಥನ ಹುಚ್ಚು ಮನಸ್ಸಿನ ಹತ್ತು ಮುಖಗಳು. ಅವರ ಪ್ರವಾಸ ಕಥನ ಅಪೂರ್ವ ಪಶ್ಚಿಮ. ಅವರಿಗೆ ಸಿಕ್ಕಿದ ಪ್ರಶಸ್ತಿಗಳು 1959 ಒಳಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿತ್ತು. 1968 ಒಳಗೆ ಪದ್ಮಭೂಷಣ ಪ್ರಶಸ್ತಿ ಸಿಕ್ಕಿತ್ತು. 1978 ಒಳಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿತ್ತು. ಸೊ ಗೈಸ್, ನೀವು ಯಾರಾರ ಡಾಕ್ಟರ್ ಶಿವರಾಮ್ ಕಾರಂತಿನ ಯಾವ್ದಾರ ಬುಕ್ನ ಸ್ಟೋರಿ ನೋಡಿದ್ರೆ ಕಮೆಂಟ್ ಮಾಡಿರಿ. ಅಷ್ಟು ಬಾಯ್ ಬಾಯ್.